ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ರಾಜ್ಯ ಸರ್ಕಾರ ವಿರುದ್ಧ ನಗರಸಭಾ, ಪುರಸಭಾ, ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರು ಕಾಯಂ ನೇಮಕಾತಿ ಆಗ್ರಹಿಸಿ ರಾಜ್ಯಾದ್ಯಂತ ಧರಣಿ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ನಗರದ ಪೌರಸಭಾ ಮುಂಭಾಗದಲ್ಲಿ ಪೌರ ಕಾರ್ಮಿಕರು ತಮ್ಮ ವಿವಿಧ ಬೇಡಿಕೆಯನ್ನು ಈಡೇರಿಸಲು ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ
ಆಮ್ ಆದ್ಮಿ ಪಕ್ಷ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಪರಶುರಾಮ್, ಕಾರ್ಮಿಕ ಅಧ್ಯಕ್ಷ ಸತ್ತರ್, ಉಪಾಧ್ಯಕ್ಷ ಇಲಾಸ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಕಾರ್ಮಿಕರಿಗೆ ಬೆಂಬಲ ಕೊಟ್ಟಿರೋದು. ಪೌರ ಕಾರ್ಮಿಕರ ಬೆಂಬಲಕ್ಕೆ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರು ಲಕ್ಷ್ಮಣ್ ಸವದಿ ಅವರು, ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ನಂಜನಗೌಡರು, ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಅರುಂಡಿ ನಾಗರಾಜ್ ವಕೀಲ್ ಸಾಹೇಬರು, ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಜಟ್ಟಪ್ಪ ಅವರು, ಕೊಟ್ರೇಶ್ ಅವರು, ಇವರೆಲ್ಲ ಉಪಸ್ಥಿತಿ ಇದ್ದರು.
ಬಿ ಸಲೀಂ ಸಾಬ್, ಹೊಂಬಳಗಟ್ಟಿ, Satya Suddi News Kannada, ಹರಪನಹಳ್ಳಿ.
ನಮ್ಮ ಆರೋಗ್ಯದ ಬಗ್ಗೆನೂ ಸರ್ಕಾರ ಗಮನ ಹರಿಸಬೇಕು. ಈ ಕೂಡಲೇ ಪೌರ ಕಾರ್ಮಿಕರ ಬೇಡಿಕೆಗಳನ್ನ ತಕ್ಷಣ ಜಾರಿ ಬರಬೇಕು. ಯಾಕಂದ್ರೆ ಇವತ್ತಿಗೆ 3 ದಿವಸದ ಒತ್ತಾಯ್ತು ಇಲ್ಲಿ ಕುಂತ್ಕೊಂಡು ನಮ್ಮ ಪೌರ ಕಾರ್ಮಿಕರ ಅವರ ಏನು ನಾಳೆ ಆರೋಗ್ಯದಲ್ಲಿ ಏರುಪೇರು ಆದರೆ ಅದಕ್ಕೆ ಯಾರು ಹೊಣೆ ಅಂದರೆ ಸರ್ಕಾರನೇ ನೇರ ಹೊಣೆ ಆಗುತ್ತೆ. ಇವತ್ತು ಈ ನಮ್ಮ ಹರಪನಹಳ್ಳಿ ತಾಲೂಕಿನ ಏನು ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಬೀದಿನ ಸ್ವಚ್ಛ ಮಾಡ್ತಿರ್ತಕ್ಕಂಥ ನಮ್ಮ ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಇವತ್ತು ಅವ್ರಿಗೆ ಕೈಗೆ ಬ್ಲೌಸ್ ಇರಲ್ಲ, ಕಾಲಿಗೆ ಶೂ ಕೊಡಲ್ಲ. ಈ ಸರ್ಕಾರ ಎಷ್ಟು ಕೀಳಾಗಿ ನಡೆಸ್ಕೊಂತ ಇದೆ. ಅದಕ್ಕೆ ಕೂಡಲೇ ಅವ್ರಿಗೆ ಆ ಥರ ಸೌಲಭ್ಯಗಳು, ಕಿಟ್ಗಳು ಕೊಡಬೇಕು, ಅವರ ಆರೋಗ್ಯ ಹೆಲ್ತ್ ಕಾರ್ಡ್ ಕೊಡಬೇಕು, ನೇರ ಅವ್ರ ಅಕೌಂಟ್ಗೆ ದುಡ್ಡು ಬರಬೇಕು ಅಂತ ಸರ್ಕಾರಕ್ಕೆ, ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಆಮೇಲೆ ಪೌರ ಏನು ಕಾರ್ಮಿಕರ ಸಚಿವರಾದರ ಬೈರತಿ ಬಸವರಾಜ್ ಅವ್ರಿಗೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ. ಕೂಡಲೇ ನಮ್ಮ ಪೌರ ಕಾರ್ಮಿಕರ ಬೇಡಿಕೆ ಈಡೇರಬೇಕು. ಇಲ್ಲದೆ ಹೋದ್ರೆ ಉಗ್ರವಾದ ಹೋರಾಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಅಂಗ ಸಂಘಟನೆಗಳು ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಏನು ಪ್ರಗತಿಪರ ಸಂಘಟನೆಗಳು ಅದಾವ, ಅವನು ಕೂಡ ನಾವು ಒಂದು ಮೀಟಿಂಗ್ ಮಾಡಿ ಇವರಿಗೆಲ್ಲ ನಾವು ಒಗ್ಗಟ್ಟಾಗಿ ಇವರಿಗೆ ಜೊತೆಯಾಗಿ ನಿಲ್ಲಕ ನಾವು ಸಪೋರ್ಟ್ ಮಾಡ್ತೇವೆ ಅಂತ ಹೇಳ್ತಾ, ನಮ್ಮ CPIML liberation ಪಕ್ಷ ಇರ್ಬೋದು, AICTU ಅಂದ್ರೆ ಪೌರ ಕಾರ್ಮಿಕರ ಸಂಘಟನೆಯ ವತಿಯಿಂದ ಇವರಿಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕರಿಗೆ ಆರೋಗ್ಯ ವ್ಯವಸ್ಥೆ ಇಲ್ಲ ಅಂತ ಹೇಳಿ
ಹೌದು ಹೌದು ಹೌದು, ನಿಜ ಅದು. ಯಾಕಂದ್ರೆ
ಸರ್ಕಾರ ಅದು ಒದಗಿಸ್ಕೊಡ್ಬೇಕಂತ ಹೇಳಿ ನಾವು ಇಷ್ಟಪಡ್ತೀವಿ.
ಹೌದು, ಆಮೇಲೆ ಅವ್ರ ಮಕ್ಕಳಿಗೆ ಎಜುಕೇಶನ್ ಸರ್ಕಾರನೇ ಭರಿಸ್ಬೇಕು.
ಮುಷ್ಕರ ನೇರ ಪಾವತಿ, ಗೌರವದ ಪಾವತಿ ಹೆಚ್ಚು ಸಂಬಳ, ನಮ್ಮ ಕನಿಷ್ಠ ವೇತನ ಹೆಚ್ಚಿಗೆ ಆಗ್ಬೇಕಂತಂತೇಳಿ ಹಾಗೂ ಕಾರ್ಮಿಕರಿಗೆ ನೇರವಾಗಿ ಸರ್ಕಾರದಿಂದ ಹಣ ನಮ್ಮ ಖಾತೆಗೆ ಜಮಾ ಆಗ್ಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡೇನು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ AICCTU first ಏಡ್ಗಳು ಏನು ಸಿಗ್ತಾ ಇಲ್ಲ. ಸರ್ಕಾರ ಕೂಡಲೇ ನಿಮ್ಮ ಸ್ಮಾರ್ಟ್ ಸಿಟಿಯು ಹಾಳಾಗದೆ ಇನ್ನೂ ಸ್ಮಾರ್ಟ್ ಸಿಟಿಯಾಗಿ ಉಳಿಬೇಕಂದ್ರೆ ಪೌರ ಕಾರ್ಮಿಕರ ಬೇಡಿಕೆಯನ್ನ ತತ್ಕ್ಷಣದಿಂದಲೇ ಬರುವಂತೆ ಜಾರಿ ಮಾಡಬೇಕು. ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಗೌರವಯುತವಾಗಿ ನೀವು ಕೊಡ್ತಾ ಇರ್ತಕ್ಕಂಥ ಹಣವನ್ನ ನೇರವಾಗಿ ಸರ್ಕಾರದಿಂದಲೇ ಎಲ್ಲಾ ಸರ್ಕಾರಿ ನೌಕರಗಳಿಗೆ ಹೇಗೆ ದುಡ್ಡು ನಮ್ಮ ಹಣ ಸಂಬಳ ಸಿಗ್ತಾ ಇದೆಯೋ ನಮಗೂ ಅದೇ ರೀತಿ ಸಿಗ್ಬೇಕನ್ನೋದೇ ನಮ್ಮ ಬೇಡಿಕೆ. ನೀವು ನಿರ್ಲಕ್ಷ್ಯ ಮಾಡದೆ, ತಾರತಮ್ಯ ಮಾಡದೆ ಮುಂದೆ ಹಿಂಗೆ ಹಠ ಮಾಡಿ ಕೂತ್ರೆ ನಮ್ಮ ಹೋರಾಟ ಬಹಳ ದೀರ್ಘ ಮಟ್ಟಕ್ಕೆ ಹೋಗುತ್ತೆ, ಬೇರೆ ಬೇರೆ ಸ್ವರೂಪ ಪಡಿಬೇಕಾಗತ್ತೆ. ತಾವು ನಿರ್ಲಕ್ಷ್ಯ ಮಾಡದೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಾಗಂತ ಹೇಳಿ ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ತಕ್ಕಂಥದ್ದು ಆದ್ಯತೆ ಮೇರೆಗೆ ತತ್ಕ್ಷಣದಲ್ಲೇ ಕೊಡ್ತಕ್ಕಂಥ ಬೇಡಿಕೆ ಇದು. ಸರ್ಕಾರ ಕಣ್ ತೆಗೆದು ಇದನ್ನ ನೋಡ್ಬೇಕು ಅಂತ ಮನವಿ ಮಾಡಿಕೊಳ್ತೀನಿ. ಎಲ್ಲಾ ನೌಕರಿಗೆ SFC ಮುಕ್ತ ನಿಧಿಯಿಂದ ವೇತನ ನೀಡುವುದು ಅಂತಕ್ಕಂಥ ಒಂದು ಬೇಡಿಕೆ ಇದೆ. SFC ಮುಖ್ಯ ನಿಧಿ ಅದು ಯಾವುದು ನನಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇದು ಸ್ಯಾಲರಿ ಗ್ರಾಂಟ್, ಸ್ಯಾಲರಿ ಗ್ರಾಂಟ್ ಒಂದು ಮಾಡಿ ಅದ್ರ ಮೂಲಕ ಕೊಡಬೇಕು ಅಂತಕ್ಕಂಥ ಒಂದು.
ಈ 4 ದಿವಸ ಆಯ್ತಂತ ಹೇಳ್ತಾ ಇದ್ದಾರೆ. 4 ದಿವಸದಿಂದನೂ ಇವತ್ತು ಹಗಲು ರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ 4 ದಿವಸದಿಂದ ಧರಣಿ ಮಾಡ್ತಾ ಇದ್ರು ಈ ಸರ್ಕಾರ ಆಗಲಿ, ಈ ಸರ್ಕಾರದ ಪ್ರತಿನಿಧಿಗಳಾಗಲಿ ಯಾರೋ ಒಬ್ಬರು ಬಂದು ಇವತ್ತು ಪೌರ ಕಾರ್ಮಿಕರ ಈ ಬೇಡಿಕೆಗಳನ್ನ ಆಲಿಸ್ತಾ ಇಲ್ಲ. ಇದು ಒಂದು ದುರಂತ. ಈ ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಅಂದ್ರೆ ಅಧಿಕಾರಕ್ಕೆ ಬಂದಾಗಲೆಲ್ಲ ನಾವು ನೋಡಿ
ಭಾಗವಹಿಸಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕ ಸಹೋದರ ಸಹೋದರಿಯರೇ, ಈ ಹೋರಾಟಕ್ಕೆ ಬೆಂಬಲ ಸೂಚಿಸಲು ಬಂದಿರುವಂತ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳ ಹಾಗೆ ಪದಾಧಿಕಾರಿ ಬಂಧುಗಳೇ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಮಸ್ಕಾರಗಳು.
ಹೋರಾಟ ಮಾಡ್ತೀವಿ ಅಂದ್ರೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರನ್ನ ಮನದಾಳದಲ್ಲಿ ಸ್ಮರಿಸುತ್ತಾ, ಈ ಹೋರಾಟ ಸಮಿತಿಯ ಯಾವತ್ತು ಪದಾಧಿಕಾರಿಗಳೇ, ನನ್ನ ಆತ್ಮೀಯ ಬಂಧು ಮಿತ್ರರೇ, ಇವತ್ತು ಭಾರತೀಯ ಜನತಾ ಪಕ್ಷ ಯಾವತ್ತು ಜನಪರವಾಗಿ ಹೋರಾಟ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ ಅಂದ್ರೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತಂದು ಹೇಳಿ ಜನ ಔಷಧಿ ಅಂತಂದು ಹೇಳ್ಬಿಟ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ತೆರೆದಿದ್ದಾರೆ.